ನಾಯಿಗೆ ಹೊಡ್ದಂಗೆ ಹೊಡ್ದಾಕ್ಬಿಡ್ತೀನಿ. ನೀನ್ ಯಾವ ಸೀಮೆ ತಮ್ಮ ನಿನ್ ಥೂ.
ಸುರ ಸುಂದರ ನಮ್ಮ ಹುಡುಗ ಸ್ಟ್ರಾಂಗು ಅಂತ ನಾವು.
ಆಸಮ್.
ನೀವೇ ಏನು ಮದುವೆ ಹೆಣ್ಣಿಗೆ ಜೋರಾಗಿ ರೆಡಿ ಆಗ್ಬಿಟ್ಟಿದ್ದೀರಾ? ಏನೋ ತಗೊಂಬಂದಿದ್ದಾರೆ. ಫಾಸ್ಟಾಗಿ ಮನೆ ತಗೊಂಡ್ರಿ, ಮದುವೆ ಆದ್ರಿ.
ಇವಾಗ ಆಯ್ತು ಗೈಸ್, ಫೈನಲಿ ನಮ್ಮ ಗ್ರೂಮ್ನ ರೆಡಿ ಮಾಡಿದೀವಿ ಇಷ್ಟೋ ತನಕ ಕಷ್ಟಪಟ್ಟು.
ನಾಯಿಗೆ ಹೊಡ್ದಂಗೆ ಹೊಡ್ದಾಕ್ಬಿಡ್ತೀನಿ. ನೀನ್ ಯಾವ ಸೀಮೆ ತಮ್ಮ ನಿನ್ ಥೂ.
ನೋಡಿ,
ರೆಡಿ ಮಾಡಿದೀವಂತೆ. ಇಷ್ಟ ತನಕ ಬರೀ ಅವ್ನ್ ರೆಡಿ ಆಗದೆ ಆಗೋಗಿದೆ.
ಗೈಸ್, ನಾನೇ ಇನ್ನ ಹೇರ್ ಸ್ಟೈಲ್ ಮಾಡ್ಕೊಂಡಿಲ್ಲ, ಇವ್ರು ಆಲ್ರೆಡಿ ಹೇರ್ ಸ್ಟೈಲ್ ಮಾಡಿಕೊಂಡು ಮೇಕಪ್ ಮಾಡಿಸ್ಕೊಂಡು ಇಷ್ಟು ದಿನ ಒಂಥರ ಇದ್ರು.
1 ಅವರ್ ಇಂದ ರೆಡಿ ಆಗೋದ್ರಲ್ಲೇ ಇದ್ದಾನೆ. ಏ ಮುಚ್ಚಲೆ ಸಾಕುಲೆ, ಏ ಬ್ಲೆಸ್.
ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾರ ಪಾಪ.
ಅವರು ಸೆಟ್ ಮಾಡೋಗಿದ್ದಾರೆ.
ಸೇಮ್ ಕುರಿ ಥರನೇ ಕಾಣಿಸ್ತಾ ಇದ್ದೀರಾ.
ಏ, ಅದನ್ನ ಚೇಂಜ್ ಮಾಡಬೇಡಿ. ಏನ್ತರ?
ಕುರಿ ಇವತ್ತು ಮದುವೆ ಆಗ್ತಾ ಇದಾರಲ್ಲ, ಕುರಿನೇ ಅವರು.
ಏ ಇಲ್ಲ, ಮದ್ವೆ ನಾಳೆ.
ಹಾ
ಏಯ್ ಒಂದ್ ನಿಮಿಷ, ಶೂ ಹಾಕೊಂಡ್ಬಿಡ್ಬೇಕು. ನೋಡ್ರಿ, ಹಿಂಗೆ ಇಂಥ ನನ್ನ ಮಕ್ಳನ್ನೆಲ್ಲ ಮದ್ವೆ ಕರ್ಕೊಂಬರ್ಬೇಡ್ರಿ. ಕರ್ಕೊಂಬಂದ್ರೆ ಇದೇ ಪ್ರಾಬ್ಲಮ್. ಬರೀ ಹುಡುಗಿರ್ ಎಲ್ಲಿದ್ದಾರೆ, ಯಾವ ಹುಡುಗಿರಿದ್ದಾರೆ, ಎಷ್ಟ್ ಜನ ಹುಡುಗಿರಿದ್ದಾರೆ ಅಲ್ಲ, ಫ್ರೆಂಡ್ಸು ಬ್ರದರು ಯಾರೇ ಇದ್ರು ಫಸ್ಟ್ ಮದ್ವೆ ಗಂಡನ್ ರೆಡಿ ಮಾಡ್ಬಿಟ್ಟು ಫೋಟೋ ಶೂಟಿಗೆ ಕಳ್ಸೋದನ್ನ ನಾನು ನೋಡಿದೀನಿ.
ಗೈಸ್, ಈ ಥರ ಹೇಳ್ಬಾರ್ದು. ಮದುವೆ ಗಂಡನ್ನ ಮೇಕಪ್ ಮಾಡೋರು ಮೇಕಪ್ ಮಾಡ್ತಾ ಇದ್ರು,
ನಾನು ಇಡೀ ಜೀವನದಲ್ಲಿ ಇವ್ರು ರೆಡಿ ಆಗಕ್ಕೆ 2 ಅವರ್ ತಗೊಂಡವ್ರೆ, ನನ್ ಬಿಟ್ಬಿಡಿ.
ಹೇರ್ ಸ್ಟೈಲ್ ಮಾಡೋರು ಹೇರ್ ಸ್ಟೈಲ್ ಮಾಡ್ತಾ ಇದ್ರು. ನಾನೇನು ರೆಡಿ ಮಾಡ್ಬೇಕಿತ್ತು ನಿಮ್ಮನ್ನ?
ಅಯ್ಯೋ ದೇವಾ,
ನೀವು ತಗೊಳ್ಳುವಾಗ ಹೋಗಿದ್ರೆ ನಿಮ್ದೇ ಸೆಲೆಕ್ಷನ್ ಅಂತ ಏನ್ ಗ್ಯಾರಂಟಿ?
ಹೌದು, ಮತ್ತೆ ಮತ್ತೆ ಅವರು ತಗೊಳ್ಳುವಾಗ ನನ್ನ ಕರ್ಕೊಂಡು ಹೋಗ್ಬಾರ್ದು, ನನ್ನ ಒಪಿನಿಯನ್ ಕೇಳಬಾರ್ದು, ಸುಮ್ಮನೆ ತಗೊಂಡು ಬರಬೇಕು ರ್ಯಾಂಡಮ್ ಆಗಿ.
ಅಲ್ಲ, ಸುಮ್ಮನೆ ನೀವು ಯಾವುದೋ ಜಾತ್ರೆ ವಾಚ್ ಪಿಕ್ ಮಾಡಿರ್ತೀರ, ಓಕೆ, ಅದು
ಮತ್ತೆ ಅದೇನೇ ಹಾಕೊಂಡವ್ರೆ.
ಜಾತ್ರೆ
ಬೇಡ ಅಂತ ನಿಮ್ಮನ್ನ ಕೇಳ್ತಾರೆ.
ಓ, ಎಂಥದ್ದು ಇಲ್ಲ, ನಾನು ಪಿಕ್ ಮಾಡಿದ್ದೆ ತಗೊಂಡಿರೋದವರು.
ಓಕೆ, ನೀವು ಯಾವ್ದು ಹೇಳ್ತೀರೋ ಬೇಡಪ್ಪ ಜಾತ್ರೆ ಅಂತ ಇನ್ನೊಂದು ಸ್ಟ್ಯಾಂಡರ್ಡ್ ಆಗಿರೋ ಪಿಕ್ ಮಾಡ್ತಾರೆ.
ಗೈಸ್, ಪ್ರೊಸೆಸರ್ನು ನಾವು ಕೌಂಟ್ರ್ ಕೊಡಂಗಾಗ್ಬಿಟ್ಟು ಬ್ಲಾಗರ್ ಆಗ್ಬಿಟ್ಟವ್ರೆ ಅವರು.
ಕೌಂಟ್ರ್ ಕೊಡೋದಲ್ಲ,
ಬ್ಲಾಗಲ್ಲಿ ಚೆನ್ನಾಗಿ ಮಾತಾಡ್ತಾರೆ ನೋಡಿ, ನನ್ಗಿನ್ನ ಚೆನ್ನಾಗಿ ಮಾತಾಡ್ತವ್ರೆ ಬ್ಲಾಗಲ್ಲಿ.
ನಿಮ್ ಜೊತೆ ಕೌಂಟರ್ ಕೊಡೋದು ತುಂಬಾ ಈಸಿ.
ಕೌಂಟ್ರ್ ಅಲ್ಲ. ರೆಡಿನಾ?
ಹಾ, ಇವಾಗ ಸೂಟ್ ಹಾಕತ್ತಾರ ನೋಡಿ, ಸೂಟ್ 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 ಸೂಟ್.
ಇದು ಜಾಕೆಟ್
ಸುರ ಸುಂದರ ವಾರೆ ವಾ
ಆಸಮ್.
ಏ ಇದು ಬಟನ್ ಹಾಕ್ಲಾ?
ಹೀರೋನಾ.
ಹಾಕ್ ಹಾಕ್ ನೋಡಿ.
I think ಹಾಕಿದ್ರೆ ಬೆಟರ್ ಅನ್ಸುತ್ತೆ.
ಏನ್ನ
ಸೊ ಇದು ಯಶೋಧ ಅನ್ನೋರು ಒಬ್ರು ಒನ್ ಆಫ್ my friend ಸೂಟನ್ನ
ಎಸ್, ಬೆಟರ್.
stitch ಮಾಡಿರೋದು
ಸ್ಟಿಚ್ ಮಾಡಿಕೊಟ್ಟಿರೋದು. ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಅವ್ರದ್ದು ಏನೋ ಇದು ಇದೆ, ಏನದು,
ಅದಾಮೇಲೆ ಹೇಳ್ತೀವಿ, ಅವರೇ ಬರ್ತಾರೆ.
ಹಾಂ ಅವರೇ ಬರ್ತಾರೆ, ಅವ್ರನ್ನ ತೋರಿಸ್ತೀವಿ ನೋಡಿ. ತುಂಬ ಚೆನ್ನಾಗಿ ನಾವು ಯಾವ ಥರ ಡಿಸೈನ್ ಕೇಳಿದ್ವಿ ಅದೇ ಥರ ಡಿಸೈನ್ ಮಾಡಿಕೊಟ್ಟಿದ್ದಾರೆ.
ನಾವು ಹೆಂಗೆ ಹೇಳಿದ್ವಿ ಹಂಗೆ ಮಾಡಿಕೊಟ್ಟಿದ್ದಾರೆ.
And it looks so beautiful. ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಆಯಿತು ಅವ್ರ ಪ್ಲೇಸ್ ಅಂತ ಇವರ ಒಂದು ಬ್ರ್ಯಾಂಡಿಂದ ನನ್ಗೆ ಇಂಥ ಬ್ಯೂಟಿಫುಲ್ ಆಗಿರೋಂಥ ಕಾಸ್ಟ್ಯೂಮನ್ನು ಹೊಲ್ದ್ಕೊಟ್ಟಿದ್ದಾರೆ. It is so awesome. ನೀವು ನೋಡ್ತಿದ್ರೆ ಆ್ಯಂಡ್ ನನ್ನ ಇವೆಂಟನ್ನು ನೋಡಿ ನಿಜವಾಗ್ಲೂ ನಿಮಗೆ ತುಂಬ ಇಷ್ಟ ಆಗುತ್ತೆ. ಇನ್ಫ್ಯಾಕ್ಟ್ ನಿಮಗೂ ಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಹಾಕಿರ್ತಾರೆ. And thank you so much. ತುಂಬ ಖುಷಿ ಆಗುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂತಂದ್ರೆ ಎಡವಟ್ಟು ಮಾಡಿರ್ತಾರೆ.
ಸೊ ಹಿಂಗಾಯ್ತು ಹಂಗಾಯ್ತು ಅಂತ ಪಾಪ ಒದ್ದಾಡ್ತಿರ್ತಾರೆ ಕೆಲವರು. ಇಲ್ಲೆಲ್ಲೋ ಪ್ರಾಬ್ಲಮ್ ಆಗಿದೆ, ಇಲ್ಲಿ ಹೊಟ್ಟೆ ಹತ್ರ ಪ್ರಾಬ್ಲಮ್ಮು, ಬೆನ್ನ
ಇನ್ ಕೆಲವರು ಇದನ್ನ ಇಲ್ಲಿಗೆ ಕಟ್ ಮಾಡ್ಬಿಟ್ಟಿರ್ತಾರೆ, ಮುಂದಕ್ಕೆ ಬಿಟ್ಟೇ ಇರಲ್ಲ.
ಹಂಗೆ. ಸೊ ನಮ್ದಿಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ and thanks to them. Anyways, ಈಗ ಇಷ್ಟೊಂದು ಔಟ್ಫಿಟ್ಟು ರಿಸೆಪ್ಷನ್ಗೆ ನಾವು ಹೋಗ್ತಾ ಇದ್ದೀವಿ.
ರಿಸೆಪ್ಷನ್ಗೆ ಹೋಯ್ತವ್ರೆ ಗಾಯ್ಸ್ ಇವರು ಈಗ. ರಿಸೆಪ್ಷನ್
ಹುಡುಗಿರ್ಗೋಸ್ಕರ ನಿಂತ್ಕೊಂಡವ್ರು ನೋಡಿ.
ರೌಂಡ್ ಹಾಕ್ಸಿ ರೌಂಡ್ ಹಾಕ್ಸಿ ಬೆಳ್ಸೇ ಬಿಟ್ರಲ್ಲ.
ಲೋ ಅಲ್ಲಿ ನೋಡು, ಹುಡುಗಿಯರ್, ನೀನು ಹುಡುಗಿಯರ್ಗೆ ಸಪೋರ್ಟ್ ಮಾಡ್ತೀಯಲ್ಲೋ.
ನೀವೆಲ್ಲಿ ಬಿದ್ರಾ? ನಮ್ಮ ಹುಡುಗ ಸ್ಟ್ರಾಂಗು ಅಂತ ನಾವು.
ಓ ಹಂಗೆ.
Ismail, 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 please Ismail.
Smile please, look at each other, smile. ಎಲ್ಲಿ ನೋಡಿ.
ಅಕ್ಕ, ಒಂದು ಆಯ್ ಹೇಳ್ಬಿಡಿ, ಆಯ್ ಹೇಳ್ಬಿಡಿ.
Hi.
ಬನ್ನಿ, ಒಂದೇ ನಿಮಿಷ.
That's okay.
ಇದ್ರಲ್ಲಿ ತೆಗಿತೀನಿ, ಆಮೇಲೆ ಶೇರ್ ಮಾಡ್ತೀನಿ ಬಿಡ್ಲಿ ಅಪ್ಪ.
ಬೇಡ, ಇದ್ರಲ್ಲಿ ಇದು this is iPhone portrait.
ಲೇ ನಿಂದ ಒಳ್ಳೆ ಲೇ, ಇದು 16 Pro, 14.
ಇರಲಿ, ನಂದು.
ಎಲ್ಲಿದ್ದೀರಾ ಈಗ? ಆರಾಮ, ಚೆನ್ನಾಗಿದ್ದೀರಾ? You ಒಳ್ಳೇದಾಗ್ಲಿ, ಆಲ್ the best. ಬೆಳಿಗ್ಗೆ ಹೊಸ ಅಮ್ಮ ಬರ್ತಾರೆ ಬೆಳಿಗ್ಗೆ, don't worry. ನಾನು ಶೂಟಿಂಗ್ ಹೊರಟೆ ಹೈದರಾಬಾದ್ಗೆ.
Okay, ಮನೆಗೆ ಬನ್ನಿ, ವೈಫ್ನ ಕರ್ಕೊಂಡು.
I come. I definitely come. ಇದೆಲ್ಲ ಮುಗಿಸ್ಕೊಳ್ಳಿ, I definitely come.
Okay.
ಅಮ್ಮ ಬಂದಿದ್ರು, ನಮ್ಮ ಹತ್ರ ಮಾತಾಡ್ಸಿದ್ರು.
ಯಾವ ಗೊತ್ತಾಯ್ತು. ಅಮ್ಮ, ಏನೇ ಇಲ್ಲೇ ಇದ್ಬಿಟ್ಟು ಹೇಳ್ರಿ ಹಂಗಾರೆ. ನೀವೇ ಏನು ಮದುವೆ ಹೆಣ್ಣಿಗೆ ಜೋರಾಗಿ ರೆಡಿ ಆಗ್ಬಿಟ್ಟಿದ್ದೀರಾ?
<laughs>
ಒಂದು ಗೌನ ಮಿಸ್ಸಿಂಗ್ ಅಷ್ಟೇ ನಿಮಗೆ. ಹಾಂ, ನೀವು ಫೋನ್ ಮಾಡಿಸ್ಬಿಡಪ್ಪ ಮಮ್ಮಿಗೆ ಒಂದ್ಸಲ.
ಬೇಡವಾ ನೀರು?
Bye, I see you soon. ಓಕೆನಾ? ಬಾಯ್ ಬಾಯ್.
ನಾವೆಲ್ಲರೂ ಒಂದು ಬನ್ನಿ.
ನಿಮ್ಗೆ ಗೊತ್ತು.
ಯಾವಾಗ?
ಅಣ್ಣಂಗೆ ತುಂಬಾ ಇಷ್ಟಪಡೋರ್ದು ಅಲ್ಲಿ ಡ್ರಾಯಿಂಗ್ ಮಾಡ್ತಾರೆ. ನೆಕ್ಸ್ಟ್ ಮಿಂಚನ್ನ ಹಿಂಗೆರ್ಸ್ತಾರೆ, ಅವಾಗ ಅವ್ರ ಫೋಟೋ ಬರುತ್ತೆ.
ಹಾಂ.
ಸ್ಟೇಜ್ಗೆ ಮುಗೀತಲ್ಲ ಮೇಡಮ್.
ಬಿಗ್ ಬಾಸ್ ಫ್ರೆಂಡ್ ತುಂಬಾ ಮಿಸ್ ಮಾಡ್ಕೊಂತಿರ್ಬೇಕು ನಿಮ್ ಫ್ರೆಂಡ್.
ಯಾಕೆ ಮೇಡಮ್ ಎಲ್ಲ ಈ ಥರ?
ಬಿಗ್ ಬಾಸ್ ಫ್ರೆಂಡ್ ತುಂಬಾ ಮಿಸ್ ಮಾಡ್ಕೊಂತ ಇರ್ಬೇಕು ನಿಮ್ ಫ್ರೆಂಡ್, ನಿಮ್ ಫ್ರೆಂಡ್.
ಯಾರು ನನ್ನ ಫ್ರೆಂಡ್? ಅಯ್ಯೋ, ನಾನು ಒಂದು ವಾರಕ್ಕೆ ಓಡ್ ಬರೋನಿದ್ದೆ ಮೇಡಮ್.
ಆಕ್ಚುಲಿ ಅವರು ರಿಕ್ವೆಸ್ಟ್ ಮಾಡಿ ಚೆನ್ನಾಗಿತ್ತು, ಇಷ್ಟೇ ಇಷ್ಟು ಕ್ರೀಮ್ ಕೊಡಿ, ಇಷ್ಟೇ ಇಷ್ಟು ಲೋಷನ್ ಕೊಡಿ.
ನರ್ಕ ಅಂದ್ರೆ ನರ್ಕ. ಅಯ್ಯೋ ನಮಸ್ತೆ, ನಿಮ್ ತರನೇ ಯಾರೋ ಅಲ್ಲಿ ಕೈ ಕೊಟ್ರು, ನಾನು ನಿಮ್ ತಂಗಿ ಅನ್ಕೊಂಡ್ಬಿಟ್ಟೆ.
ಆಕ್ಚುಲಿ ಅವರಲ್ಲಿ ನನ್ನ ಮಗ ಕಳ್ಸಲ್ಲ, ಅದು ಡಾಕ್ಟರ್.
ನಿಮ್ ತರನೇ ಇದ್ರು ಪಕ್ಕದಲ್ಲಿ ಯಾರೋ ಬಂದವರು, ನಿಮ್ ತರನೇ ಇದ್ರು. ಕೇಳಿದ್ರು ನಿಮ್ ತಂಗಿನ ಅಲ್ಲ ಅಂದ್ರು.
ಹ್ಞೂ.
ಸ್ಮೈಲು, ಕಣ್ಣು ಎಲ್ಲ ನಿಮ್ ತರನೇ, ಇನ್ನೊಂಚೂರು ಚಿಕ್ಕ ಏಜ್ ತರ ಇತ್ತು.
ಹಾಂ, ಇನ್ನೊಂದ್ಸಲ, ಇನ್ನೊಂದ್ಸಲ, ಇನ್ನೊಂದ್ಸಲ. Ready, 5, 6, 7, start.
ಅವ್ರು
ಆಗ್ತಿದೆ ಅಂತ ಅಳು ಬರ್ತಾ ಇದೆ ಅಲ್ಲಿ.
ಸರಿ, ಆಯ್ತು, ಬನ್ನಿ.
ಅಣ್ಣ, ನಾನೊಬ್ಬ ಹೆಚ್ಚ.
ಹೋಗಿ.
ನಾನು ಇಬ್ರು ಮಧ್ಯ.
ಅಣ್ಣ ಬಂದ್ಬಿಡೋಣ ಬೇಗ ಪ್ಲೀಸ್, ಬಂದ್ಬಿಡಿ.
ಹಾಂ, ಆಯ್ತು.
ಹೋಗಿ.
ಸಕ್ಕತ್ತಾಗಿ ಬಂದೈತಿ ಇಲ್ಲಿ ನೋಡಿ.